Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. 44ರ ಹರೆಯದಲ್ಲೂ 18ರ ಹುಡುಗಿಯಂತೆ ಮಿಂಚುತ್ತಿರುವ ನಟಿ ಶ್ವೇತಾ ತಿವಾರಿ ಅವರಿಗೆ ಸಾಮಾಜಿಕ ಜಾಲತಾಣವೂ ಸೇರಿದಂತೆ ಹಲವೆಡೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಈಗಾಗಲೇ ನಟಿಗೆ ಎರಡು ಬಾರಿ ಮದುವೆಯಾಗಿದ್ದು, ನಟಿ 24 ಹರೆಯದ ಪಾಲಕ್ ತಿವಾರಿಯು ಸೇರಿದಂತೆ ಇಬ್ಬರು ಮಕ್ಕಳಿದ್ದಾರೆ. ಹೀಗಿರುವಾಗ ನಟಿ ಟಿವಿ ನಟ ವಿಶಾಲ್ ಆದಿತ್ಯ ಸಿಂಗ್ ಜೊತೆ ಮದುವೆಯಾಗಿರುವಂತೆ ಕಾಣುವ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಅವರ ಅಭಿಮಾನಿಗಳಿಗೆ ಶಾಕ್ ನೀಡಿದೆ. ಆದರೆ ಈ ಬಗ್ಗೆ ಪರಿಶೀಲನೆ ಮಾಡಿದಾಗ ಈ ಫೋಟೋಗಳು ನಕಲಿ ಎಂಬುದು ತಿಳಿದು ಬಂದಿದೆ. ನಟಿ ಶ್ವೇತಾ ತಿವಾರಿ ಮತ್ತು ಟಿವಿ ನಟ ವಿಶಾಲ್ ಆದಿತ್ಯ ಸಿಂಗ್ ಅವರು ಎಡಿಟ್ ಮಾಡಿದ ಮದುವೆ ಫೋಟೋ ಇದಾಗಿದ್ದು, ನಿಜ ಜೀವನದಲ್ಲಿ ಅವರಿಬ್ಬರು ಮದುವೆಯಾಗಿಲ್ಲ. ಆದರೆ ಇದನ್ನು ತಿಳಿಯದ ಕೆಲವರು ನಟಿ ಶ್ವೇತಾ ಮೂರನೇ ಬಾರಿ ಮದುವೆಯಾಗಿದ್ದಾರೆ ಎಂದು ಅಚ್ಚರಿ ವ್ಯಕ್ತಪಡಿಸುತ್ತಿದ್ದಾರೆ. ಬರೀ ಇಷ್ಟೇ ಅಲ್ಲ, ನಟಿ ಮದುವೆ ನಂತರ ಮೊದಲ ಬಾರಿ ಮಾಡುವ ತಿನಿಸು ಪೆಹಲಿ ರಸೋಯಿ ಮಾಡುತ್ತಿರುವ ವಿಡಿಯೋ ಕೂಡ ವೈರಲ್ ಆಗ್ತಿದೆ. ವೈರಲ್ ಆಗಿರುವ ಒಂದು ಫೋಟೋದಲ್ಲಿ ಶ್ವೇತಾ ಕೆಂಪು ಸೀರೆಯಲ್ಲಿದ್ದರೆ, ವಿಶಾಲ್ ಬಿಳಿ ಕುರ್ತಾ ಪೈಜಾಮ ಮತ್ತು ಕೆಂಪು ಜಾಕೆಟ್ ಧರಿಸಿದ್ದಾರೆ. ಒಮ್ಮೆಗೆ ನೋಡುವಾಗ ನಿಜವೆಂದು ಕಂಡರೂ ಈ ಫೋಟೋಗಳು ಅಸಲಿಯಲ್ಲ, ಇವುಗಳು ಎಡಿಟ್ ಫೋಟೋಗಳಾಗಿದೆ. ಬಾಲಿವುಡ್ ನಟಿ ಸ್ವರಾ ಭಾಸ್ಕರ್ ಮತ್ತು ರಾಜಕಾರಣಿ ಫಹಾದ್ ಅಹ್ಮದ್ ಅವರ ಖಾಸಗಿ ಮದುವೆಯ ಫೋಟೋವನ್ನು ಎಡಿಟ್ ಮಾಡಿದ ಕಿಡಿಗೇಡಿಗಳು ಅಲ್ಲಿ ಶ್ವೇತಾ ತಿವಾರಿ ಹಾಗೂ ವಿಶಾಲ್ ಆದಿತ್ಯ ಸಿಂಗ್ ಅವರನ್ನು ತಂದಿಟ್ಟಿದ್ದಾರೆ. ಫಹಾದ್ ಅಹ್ಮದ್ ಮುಖವನ್ನು ಕತ್ತರಿಸಿ ಅಲ್ಲಿ ವಿಶಾಲ್ ಆದಿತ್ಯ ಸಿಂಗ್ ಫೋಟೋವನ್ನು ಅಂಟಿಸಿದ್ದಾರೆ. ಹಾಗೆಯೇ ಸ್ವರಾ ಭಾಸ್ಕರ್ ಇದ್ದ ತಲೆ ಕತ್ತರಿಸಿ ಅಲ್ಲಿ ಶ್ವೇತಾ ತಿವಾರಿ ಫೋಟೋವನ್ನು ಜೋಡಿಸಿದ್ದಾರೆ. ಇತ್ತ ನಟಿ ಶ್ವೇತಾ ತಮ್ಮ ವೈಯಕ್ತಿಕ ಜೀವನಕ್ಕಾಗಿ ಆಗಾಗ ಸುದ್ದಿಯಲ್ಲಿರ್ತಾರೆ. ಅವರು ಮೊದಲು 1998ರಲ್ಲಿ ರಾಜಾ ಚೌಧರಿ ಅವರನ್ನು ವಿವಾಹವಾಗಿದ್ದರು. ಆದರೆ 2007ರಲ್ಲಿ ದಂಪತಿ ಪರಸ್ಪರ ದೂರ ಆಗಿದ್ದು, ಅವರಿಗೆ ಪಾಲಕ್ ತಿವಾರಿ ಎಂಬ ಮಗಳಿದ್ದಾಳೆ. ಪಾಲಕ್ ತಿವಾರಿ ಈಗ ಬೆಳೆದು ಹುಡುಗಿಯಾಗಿದ್ದು, ಬಾಲಿವುಡ್ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಸೈಫ್ ಅಲಿ ಖಾನ್ ಪುತ್ರ ಇಬ್ರಾಹಿಂ ಖಾನ್ ಜೊತೆಗಿನ ಡೇಟಿಂಗ್ ಕಾರಣಕ್ಕೆ ಅವರು ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಇತ್ತ ಮೊದಲ ಪತಿಯೊಂದಿಗಿನ ವಿಚ್ಛೇದನದ ನಂತರ ಕೆಲ ವರ್ಷ ಒಂಟಿಯಾಗಿದ್ದ ಶ್ವೇತಾ 2013ರಲ್ಲಿ ಅಭಿನವ್ ಕೊಹ್ಲಿ ಅವರನ್ನು ವಿವಾಹವಾದರು ಮತ್ತು ದಂಪತಿಗೆ ರೆಹಾನ್ಸ್ ಕೊಹ್ಲಿ ಎಂಬ ಮಗನಿದ್ದಾನೆ. ಆದಾಗ್ಯೂ ಅವರ ಎರಡನೇ ಮದುವೆಯಲ್ಲಿಯೂ ತೊಂದರೆ ಕಾಣಿಸಿಕೊಂಡಿದ್ದು, ಶ್ವೇತಾ ತಿವಾರಿ ಹಾಗೂ ಅಭಿನವ್ 2019ರಲ್ಲಿ ಪರಸ್ಪರ ದೂರಾಗಿದ್ದಾರೆ. ಸದ್ಯ ನಟಿ ಶ್ವೇತಾ ತಿವಾರಿ ಮಕ್ಕಳೊಂದಿಗೆ ಒಂಟಿ ಜೀವನ ನಡೆಸ್ತಿದ್ದಾರೆ ಅಂತಾನೆ ಹೇಳ್ಬೋದು.
ಸದ್ಯ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮರೀದೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.